ನಾನು ಸಮೀರ್ ಬಗ್ಗೆ ಏನಕ್ಕೆ ಮಾತಾಡಿದೆ ಅಂದರೆ, ಅದು ಕಾಂಟ್ರವರ್ಸಿ ಮಾಡಿದ್ರು, ಹಿಂದೂ ಮುಸ್ಲಿಮ್ ಅವ್ನಿಗೆ ಯಾಕೆ ಸಪೋರ್ಟ್ ಮಾಡ್ತಾ ಇದೆಯಾ, ಅವ್ನು ನಮ್ದು ಒಳ್ಳೆ ತಾನೇ, ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸಿ ಅಂತ ಹೇಳ್ತಿದ್ದಾನೆ, ಅದಕ್ಕೆ ಮಾತ್ರನೇ ಸಪೋರ್ಟು. ಒಂದು ಧರ್ಮ ವಿರೋಧ ಆದರೆ ನಾನೇನು ಸಪೋರ್ಟ್ ಮಾಡಿ ನಾನೇ ಉಲ್ಟಾ ಹೊಡಿತೀನಿ. ನನ್ನ ಧರ್ಮಕ್ಕೆ ಏನಾರು ಅವಮಾನ ಮಾಡಕ್ಕೆ ಬಂದ್ರೆ ನಾನು ಖಂಡಿತವಾಗ್ಲೂ ನಾನು ಬಿಡಲ್ಲ.
ಯಾವುದಾದ್ರೂ ಹುಡುಗಿ ಮೇಲೆ ಪ್ರೀತಿ ಆಗಿದೆಯಾ ನಿಮ್ಗೆ?
ಅಯ್ಯೋ, ನನ್ನ ತಾಯಿ ತುಂಬ ನೊಂದಿರೋ ನನ್ನ ಕಣ್ಣಾರ ನೋಡಿದ್ದೀನಿ. ನನ್ನಂತವ್ನು ತುಂಬ ದಿನ ಬದುಕಲ್ಲ, ನಾನೇ ಹೇಳ್ತಾ ಇದ್ದೀನಿ. ಇವಾಗ ನನ್ನ ನನ್ನ ಪ್ರಕಾರ ಆಪ್ಷನ್ಗಳೇ ಇರ್ಬೋದು, ಯಾವ ಪಕ್ಷ ಈ ಪಕ್ಷ ಒಬ್ಬನೇ ಆಳ್ಬೇಕು ನಮ್ಮನ್ನು. ನೀ ಆ ಬಂಗ್ಲೆ ಕಟ್ಕೊಳಕ್ಕೆ ಇರೋಕ್ಕೆ ಜಾಗಕ್ಕೆ ನೀವು ಓಡಾಡೋ ಪೆಟ್ರೋಲಿಂದ ಹೇಳಿ ಪ್ರತಿಯೊಂದು ನಮ್ಮ ದುಡ್ಡು. ನಮ್ಮ ಪ್ರಜಾ ಸೈನಿಕನ ಕರ್ನಾಟಕ ಪೂರ್ತಿ ಮಾಡೋಣ ಅಂತ ಇದ್ದೀನಿ. ಅಂದರೆ
ಇನ್ನು ಸಮೀರ್ ವಿಚಾರಕ್ಕೆ ಬರೋದಾದ್ರೆ ಮತ್ತೆ ನಾನು ಸಮೀರ್ ವಿಚಾರವನ್ನ ತೆಗಿತೀನಿ. ಸೌಜನ್ಯ ವಿಚಾರವಾಗಿ ಧ್ವನಿಯನ್ನ ಎತ್ತಿದ್ದಾರೆ, ನೀವು ಕೂಡ ಧ್ವನಿಗೂಡಿಸಿದ್ದೀರಾ. ನೆಕ್ಸ್ಟ್ ಸೌಜನ್ಯ ವಿಚಾರವಾಗಿ ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು, ಆಕೆ ಒಂದು ಹೆಣ್ಣು ಅಂತ ನೀವು ಹೇಳ್ತಾ ಇದ್ದೀರಾ. ನೆಕ್ಸ್ಟ್ ಬೆಳವಣಿಗೆ ಏನೆಲ್ಲ ಯೋಜನೆಗಳು ಮಾಡ್ಕೊಂಡಿದ್ದೀರಾ ನೀವು?
ಏನು ಯೋಜನೆ ಏನು ಅಂತ ಈ ನಾ ಹದಿನೈದು ವರ್ಷದಿಂದ ಆಗದೆ ಇರೋದು, ನನ್ಕಿನ್ನ ಎಂಥದ್ದು ದೊಡ್ಡ ದೊಡ್ಡವ್ರು ಇದ್ದಾರಮ್ಮ, ಕರೆಕ್ಟ್ ಅಲ್ಲ? ಎಂತೆಂಥ ದೊಡ್ಡ ಘಟಾನುಘಟಿಗಳೇ ಏನು ಮಾಡಿಲ್ಲ. ನಾನು ಧ್ವನಿ ಏನಕ್ಕೆ ಎತ್ತುತ್ತಾ ಇದ್ದೀನಿ ಅಂದರೆ, ನಾನು ಸಮೀರ್ ಬಗ್ಗೆ ಏನಕ್ಕೆ ಮಾತಾಡಿದೆ ಅಂದರೆ, ಅದು ಕಾಂಟ್ರವರ್ಸಿ ಮಾಡಿದ್ರು, ಹಿಂದೂ ಮುಸ್ಲಿಮ್ ಅವ್ನಿಗೆ ಯಾಕೆ ಸಪೋರ್ಟ್ ಮಾಡ್ತಾ ಇದೆಯಾ, ಅವ್ನು ನಮ್ದು ಸರ್ ಎಲ್ಲ ಒಟ್ಟಿಗೆ ಇದ್ದೀವಿ. ಇವಾಗ ಬೇರೆ ಬ್ಲ್ಯಾಕು ವೈಟು ಅಂತ ಜಗಳ ಆಡ್ಕೊಂಡು ಸಾಯ್ತಾರೆ ಬೇರೆ ಬೇರೆ ದೇಶದಲ್ಲಿ. ನನ್ನ ದೇಶದಲ್ಲಿ ಅದಿಲ್ಲ, ಸನಾತನ ಧರ್ಮ ಇದು. ಆರಾಮಾಗೆಲ್ಲ ಒಟ್ಟಾಗಿದ್ದೀವಿ, ಒಟ್ಟಾಗಿ ಬದುಕ್ತಾ ಇದ್ದೀವಿ, ಎಲ್ಲರೂ ಎಲ್ಲ ಅಣ್ಣ ತಮ್ಮಂದ್ರ ಥರ ಬದುಕ್ತಾ ಇದ್ದೀವಿ. ಎಂಥ ರಾಜಕಾರಣಿಗಳು ಕುತಂತ್ರ ಮಾಡಿದ್ರು ನಾವು ಬದಲಾಗಲ್ಲ, ಹೊಡಿಯೋಕ್ಕಾಗಲ್ಲ, ಇದನ್ನು ಸತ್ಯವಾಗ್ಲೂ ಹೊಡಿಯೋಕ್ಕಾಗಲ್ಲ, ಸ್ಟ್ರಾಂಗ್ ಆಗಿದ್ದೀವಿ. ಆದರೆ ಕೆಲವ್ರು ಇಂಥ ವಿಚಾರ ಬಂದಾಗ ಮುಸ್ಲಿಮು ಹಿಂದೂ ಕ್ರಿಶ್ಚಿಯನ್ನು ಸತ್ಯ ಅಲ್ಲಿದೆ ಮಾತಾಡೋದು ನಾನು ಸಪೋರ್ಟ್ ಮಾಡ್ತೀನಮ್ಮ. ಆದರೆ ಸಮೀರ್ ಅವ್ರು ಮಾತಾಡಿದ್ದಾರೆ, ನಾನು ಏನಕ್ಕೆ ಸಪೋರ್ಟ್ ಮಾಡ್ಕೊಳ್ಳೇ ಬೆದರಿಕೆ ಬರುತ್ತಂತ ಇದು ಅವ್ರು ಮಾಡಿರೋದು ಸತ್ಯ ಅಂತ ನಾನು ಹೇಳ್ತಾ ಇಲ್ಲ, ಯಾರಿಗೂ ಗೊತ್ತಿಲ್ಲ, ಆಗಿರ್ಬೋದು ಇಲ್ಲ ಹಿಂಗಾಗಿರ್ಬೋದು. ಅದು ಪೊಲೀಸವರೇ ಕೆಲಸ ಮಾಡ್ಬೇಕಾದ್ರೆ ಅಧಿಕಾರಿಗಳೇ ಏನು ಕರೆಕ್ಟಾಗಿ ಹೇಳ್ತಿಲ್ಲ, ಇನ್ನೆಲ್ಲ ಕೂತಿರೋ ನಾನೇನಂತ ಹೇಳಿ. ಅರೆ ನ್ಯಾಯ ಸಿಗಬೇಕು ಅಂತ ಬಡ್ಕೊತೀನಿ, ಹೇಳ್ತೀನಿ, ಫೈಟ್ ಮಾಡ್ತೀನಿ. ಯಾಕೆ ಅಂದರೆ ಒಂದು ಹೆಣ್ಣೆ ಅಲ್ಲಮ್ಮ ಅದು, ಇಷ್ಟು ದಿನ ಆದರೂ ಏನಕ್ಕೆ ಸಿಕ್ಕಿಲ್ಲ, ಏನು ಕೆಲಸ ಮಾಡ್ತಾ ಇದ್ದೀರ ಅಂತ ನಾನು ಕೇಳ್ತೀನಿ. ಸಮೀರ್ ಅವ್ರಿಗೆ ಇಂಥ ಪ್ರಶ್ನೆ ಎತ್ತಿದ್ದಕ್ಕೆ ಪಾಪ ಅಪ್ಪನ ಮೇಲೆ ಕೊಲೆ ಬೆದರಿಕೆ ಆಗುತ್ತೆ, ನಾನು ಸಾಯಿಸ್ತೀನಿ, ನೀನು ಹಿಂದೂಗಳೆಲ್ಲ ನಿಮ್ಗೆ ವಿರೋಧಿ, ಯಾವುದೇ ಕಾರಣಕ್ಕೆ ನಾನೊಬ್ಬ ಹಿಂದೂ ಪರಮ ಶಿವಭಕ್ತ, ನಾನು ನಾನು ಏನಕ್ಕೆ ಸಾಥ್ ಕೊಡ್ತಾ ಇದ್ದೀನಿ, ಏನಕ್ಕೆ ಸಪೋರ್ಟ್ ಮಾಡ್ತೀನಿ ಅಂದರೆ ಒಳ್ಳೆ ತಾನೇ, ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸಿ ಅಂತ ಹೇಳ್ತಿದ್ದಾನೆ, ಅದಕ್ಕೆ ಮಾತ್ರನೇ ಸಪೋರ್ಟು. ಒಂದು ಧರ್ಮ ವಿರೋಧ ಆದರೆ ನಾನೇನು ಸಪೋರ್ಟ್ ಮಾಡಿ ನಾನೇ ಉಲ್ಟಾ ಹೊಡಿತೀನಿ. ನನ್ನ ಧರ್ಮಕ್ಕೆ ಏನಾರು ಅವಮಾನ ಮಾಡಕ್ಕೆ ಬಂದ್ರೆ ನಾನು ಖಂಡಿತವಾಗ್ಲೂ ನಾನು ಬಿಡಲ್ಲ. ನಾನು ನನ್ನ ಧರ್ಮನ ತುಂಬ ಪ್ರೀತಿಸ್ತೀನಿ, ಬೇರೆ ಧರ್ಮನ ಗೌರವಿಸ್ತೀನಮ್ಮ.
ಸರಿ, ಧರ್ಮ ಅಂತ ಹೇಳುವಂತ ಮಂಜೇಶ್ ಅವ್ರಿಗೆ ಒಂದು ಪಾಯಿಂಟನ್ನು ನಾನು ಕೇಳಲೇಬೇಕು.
ಹ್ಞೂ
ಲಾಸ್ಟ್ ಟೈಮು ಕುಂಭಮೇಳದಲ್ಲಿ ತೀರ್ಥ ಸ್ನಾನ ಅಂದರೆ ಪವಿತ್ರ ಸ್ನಾನವನ್ನು ಮಾಡಬೇಕು ಅನ್ನೋ ಮಾಧ್ಯಮದವರ ಮಾಧ್ಯಮದವರ ಒಂದು ಪ್ರಶ್ನೆ ಸಿ ಎಂ ಸಿದ್ದರಾಮಯ್ಯನವರಿಗೆ ಕೇಳ್ತಾರೆ.
ಹ್ಞೂ ಹ್ಞೂ
ಸಿ ಎಂ ಸಿದ್ದರಾಮಯ್ಯನವರು ಒಂದು ಮಾತನ್ನ ಹೇಳ್ತಾರೆ, ಯಾವ ಕುಂಭಮೇಳ, ಯಾವ ಪವಿತ್ರ ಸ್ನಾನ, ಅಲ್ಲಿ ಮಾಡ್ಬಿಟ್ರೆ ಸ್ನಾನ ಮಾಡ್ಬಿಟ್ರೆ ನಿಮ್ಮ ಪಾಪ ತೊಳೆದೋಗ್ಬಿಡುತ್ತಾ ಅನ್ನೋ ಮಾತು ಹೇಳಿದ್ರು. ಇದಕ್ಕೆ ಯಾಕೆ ಧ್ವನಿ ಎತ್ತಲಿಲ್ಲ ನೀವು?
ಅವರು ಪರ್ಸ್ನಲ್, ನಾನು ಅದನ್ನೇ ಹೇಳ್ತೀನಲ್ಲಮ್ಮ, ಅವರು ಅವ್ರ ನಂಬಿಕೆ, ನನ್ನ ನಂಬಿಕೆ ಏನೋ ದೇವರಿದ್ದಾನೆ, ಒಂದು ನದಿ ಸ್ನಾನ ಮಾಡೋ ಪುಣ್ಯ ಬರುತ್ತೆ, ನಮ್ಮ ತಾಯಿ ಹೇಳ್ಕೊಟ್ಟಿರೋ ದಾರಿ. ಅವರು ಅವ್ರ ಮನಸ್ಥಿತಿ ಏನೋ, ಅವ್ರು ಹೇಳೋದು ಕರೆಕ್ಟು ಅಂತಲೇ ಹೇಳಲ್ಲ, ರಾಂಗ್ ನಾನು ನಾನು ನಂಬ್ತೀನಿ. ನಾನು ನನ್ನ ಧರ್ಮನ, ನನ್ನ ದೇವ್ರನ್ನ ನಾನು ನಂಬ್ತೀನಿ. ನಾವು ಹೋದರೆ ಒಳ್ಳೇದಾಗುತ್ತೆ ಅಂತ ನಂಬ್ತೀನಿ, ಒಳ್ಳೇದಾಗುತ್ತೆ. ನಂಬಿಲ್ಲ, ಓಕೆ ಡನ್.
ಏನು ಮಾತಾಡೋಕ್ಕಾಗಲ್ಲ ನಾನು.
ಹಾಗಾದರೆ ಇಷ್ಟೆಲ್ಲ ಬೆಳವಣಿಗೆಯಲ್ಲಿ ಬಂದಿರುವಂತಹ ಪ್ರಜಾ ಸೈನಿಕನಿಗೆ ಒಂದು ಪ್ರೀತಿಯಿಂದ ಕೇಳುವಂತಹ ಮಾತು, ಯಾವುದಾದ್ರೂ ಹುಡುಗಿ ಮೇಲೆ ಪ್ರೀತಿ ಆಗಿದೆಯಾ ನಿಮಗೆ?
ಅಯ್ಯೋ ಖಂಡಿತವಾಗ್ಲೂ ಇಲ್ಲ ಅಮ್ಮ.
ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ?
ಇಂಟ್ರೆಸ್ಟ್ ಇಲ್ಲ ಅಂತಲ್ಲ, ಭಯ ಜಾಸ್ತಿ.
ಯಾಕೆ ಭಯ? ಏನಾದರೂ ಅನುಭವ ಆಗಿದ್ಯಾ?
ಅದೇ ಹೇಳಿದ್ನಲ್ಲಮ್ಮ, ಇವಾಗ ನನ್ನ ತಾಯಿ ನನ್ನ ಫ್ಯಾಮ್ಲಿನೇ ಬ್ರೋಕನ್ ಫ್ಯಾಮ್ಲಿ ನಂದು. ನನ್ನ ತಾಯಿ ನನ್ನ ತಂದೆ ಈ ಥರ ಹೋದರು. ನನ್ನ ತಾಯಿಗೆ ತುಂಬ ನೊಂದಿರೋ ನನ್ನ ಕಣ್ಣಾರ ನೋಡಿದ್ದೀನಿ. ಮತ್ತೆ ನಾನು ನನ್ನ ತಾಯಿ ಮಡ್ಲಲ್ಲಿ ಬೆಳೆದ್ಬಿಟ್ಟು ಮತ್ತೆ ನಾನು ಒಂದು ಪ್ರೀತಿ ಮಾಡಿ ಅವ್ರೇನಾದ್ರು ಹೊರ್ಟೋದ್ರೆಲ್ಲ ನಾನೇ ಅವ್ರು ನನ್ನ ನನ್ನ ಕಡೆಯಿಂದನೇ ತಪ್ಪಾಗಿ ಮೋಸ ಮಾಡಿದ್ರೆ ಅದನ್ನ ಅವರು ನನ್ನ ತಾಯಿ ಇದ್ದಂಗೆ ಅಲ್ವಮ್ಮ. ಭಯ. ಅಪ್ಪ ಅಮ್ಮ ನೋಡ್ತಾರೆ ಯಾವುದೋ ಒಂದು ಚೆನ್ನಾಗಿರೋರ್ನ. ಯಾಕಂದರೆ ನನ್ನ ಪರ್ಸ್ನಲ್ ನನ್ನ ಮೆಂಟಾಲಿಟಿ ಏನಂದರೆ ತುಂಬ ಜಾಸ್ತಿ ಇರೋದು ನನ್ನ ಮನೆಯವ್ರ ಜೊತೆ. ಅವ್ರಿಗೆ ಎಂಥವ್ರು ಬೇಕೋ ಅವ್ರು ಡಿಸೈಡ್ ಮಾಡ್ಕೊಳ್ಳಿ, ನಂದೇನಿಲ್ಲ.
ಹಾ,
ಎಂಥವ್ರು ಬಂದರೂ ನಾವು ಪ್ರೀತಿ ಕೊಡ್ತೀವಿ ಅಷ್ಟೆ.
ನಾನು ಕೇಳೋ ಅಂತ ಪಾಯಿಂಟ್ ಇವಾಗ ಬಂದ್ರಿ ನೀವು, ಮನೆಯವರು ಅಂತ ಹೇಳ್ತಾ ಇದ್ದೀರಾ. ಇಷ್ಟೆಲ್ಲ ಹೋರಾಡ್ತಾ ಇರೋಂಥ ನೀವು ಪ್ರೀತಿಲಿ ಬಿದ್ದಾಗ ಮನೆಯವ್ರಿಗೆ ನೋವಾಗುತ್ತೆ ಅಥವಾ ನನಗೇನಾದ್ರೂ ಆಗುತ್ತೆ, ನನ್ನ ತಾಯಿಗೆ ನೋವಾಗುತ್ತೆ ಅಂತ ಹೇಳ್ತಿರೋ ನೀವು, ಎಲ್ಲಾರ್ಗೂ ಹೋರಾಡ್ತಾ ಇರೋಂಥ ಮಂಜೇಶನ್ಗೆ ಆಲ್ರೆಡಿ ಕೊಲೆ ಬೆದರಿಕೆ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಏನಾದ್ರು ಸಪೋಸ್ ಬೇರೆ ಥರ ಆಯಿತು ಅಂದಾಗ ನಿಮ್ಮ ತಾಯಿ ಎಷ್ಟು ನೊಂದ್ಕೊಂಡ್ಬೇಡ, ಅದ್ರ ಬಗ್ಗೆ ಯಾವ ಥರ ಯೋಚನೆ ಮಾಡಿದ್ದೀರಾ?
ಖಂಡಿತವಾಗ್ಲೂ ನೋವು ಪಟ್ಟೆ ಪಡ್ತೀವಿ. ಎಲ್ಲ ತಾಯಿ, ಯಾವ ತಾಯಿ ಮಗ ಸೇಫ್ಟಿ ಆಗಿರ್ಬೇಕು ಅಂತಲೇ ಆಸೆ ಪಡೋದಮ್ಮ. ಎಲ್ಲ ಹುಡುಗರು ಅಷ್ಟೇ. ನೆಮ್ಮದಿಯಾಗಿ ಬೆಳಿಗ್ಗೆ ಕೆಲ್ಸ, ಯಾವ ಟೆನ್ಷನ್ ಬೇಡಪ್ಪ, ಫ್ರೆಂಡ್ಸ್ ಬೇಡ, ಯಾರು ಬೇಡ, ಬೆಳಿಗ್ಗೆ ಕೆಲ್ಸಕ್ಕೆ ಹೋದ್ನ ಸಂಜೆ ಮನೆಗೆ ಬಂದು ನೆಮ್ಮದಿಯಾಗಿ ಮಲ್ಕೊಂಡ ಅದೇ ಇರುತ್ತೆ ಮಾರ. ನನಗೆ ಯಾಕೋ ನಾನು ಹಿಂಗೆ ಹುಟ್ಬಿಟ್ಟಿದ್ದೀನಿ, ನಂಗೆ ಅನ್ನಿಸ್ತಿಲ್ಲ ಅದು. ಬೆಳಗ್ಗೆ ಕೆಲ್ಸಕ್ಕೆ ಹೋಗಿ ಸಂಬಳ ತೊಗೋಬೇಕು, ದುಡ್ಡು ತೊಗೋಬೇಕು, ಮನೇಲಿ ಇರಬೇಕು. ಹುಟ್ಟಿದ್ದೀನಿ, ದೇಶಕ್ಕೆ ಏನಾದ್ರು ಮಾಡೋಣ, ನಾನು ಜನಕ್ಕೆ ಏನಾದ್ರು ಮಾಡೋಣ, ಇವತ್ತಿದ್ವಿ ನಾಳೆ ಹೋದ್ವಿ, ಜನಕ್ಕೆ ಹೋಗೋಣ, ಅದೊಂದು ಆಸೆ ಚಿಕ್ಕ ವಯಸ್ಸಿಂದ. ಯಾಕಂದ್ರೆ ನಮ್ಮ ಮಾವನಿಂದನೇ ಇದು ಬಂದಿದ್ದು. ತುಂಬ ರಾಮಕೃಷ್ಣ ಆಶ್ರಮದಿಂದ ಬೆಳ್ಕೊಬಂದೆ, ಒಳ್ಳೆ ಹಂಗೆ ಬೆಳೆದು ಬಂದಿದ್ದ ದಾರಿ ಆಗಿತ್ತು, ಒಳ್ಳೆ ರೀತಿಯಾಗಿ ಹೋಗ್ತಾ ಇದ್ದೀನಿ. ಸತ್ರು ಪರವಾಗಿಲ್ಲಮ್ಮ, ಅದು ನನಗೆ ಯಾವತ್ತಿದ್ರು ನನಗೆ ಗೊತ್ತು. ನಾನು ನನ್ನಂಥವ್ನು ತುಂಬ ದಿನ ಬದುಕಲ್ಲ, ನಾನೇ ಹೇಳ್ತಾ ಇದ್ದೀನಿ. ನಾನೇನು ಚೆನ್ನಾಗಿ ಬದುಕಿ ಮದುವೆ ಮಾಡ್ಕೊಂಡು ಸಂಸಾರ ನಾನು ಸತ್ಯವಾಗ್ಲೂ ನಂಗೆ ಆ ನಂಬಿಕೆನೇ ಇಲ್ಲ, ಮಂಡೆ ಯೋಚನೆ ಮಾಡಿಲ್ಲ. ಪಕ್ಕ ಒಂದು ಸ್ವಲ್ಪ ದಿವಸ ಎಲ್ಲ ನಾನು ಸತ್ತೋಗ್ತೀನಿ, ಯಾರೊಬ್ರು ಸಾಯಿಸಿ ನನ್ಗೆ ಖಂಡಿತವಾಗ್ಲೂ ನನಗೆ ಗೊತ್ತು. ಅದು ನಂಬಿಕೆಯಿಂದನೇ ಇಳಿದ್ಬಿಟ್ಟಿದ್ದೀನಿ, ತಗೋಬಿಟ್ಟಿದ್ದೀನಿ ಅದನ್ನು. ಅರೆ ಹೋಗಲಿ, ಜನಕ್ಕೋಸ್ಕರನೇ ಹೋಗಲಿ. ನಾನು ಇದುವರೆಗೂ ಪರ್ಸ್ನಲ್ ಜಗಳ ಅಂತ ಯಾವುದು ನನ್ನ ಲೈಫಲ್ಲೇ ನಾನು ಮಾಡ್ಕೊಂಡಿಲ್ಲ. ಸುಮ್ಮನೆ ಹುಡುಗರ ಜೊತೆ ಹೋಗೋದು, ಫೈಟ್ ಮಾಡೋಣ, ಆ ತಾಕತ್ತು ನನಗಿದೆ, ಜನಕ್ಕೋಸ್ಕರ ಮಾಡೋಣ, ಅನ್ಯಾಯದ ವಿರುದ್ಧ ಮಾಡೋಣ. ಅವಾಗ ಹುಟ್ಟಿದ್ದಕ್ಕೂ ಒಂದು ಸಾರ್ಥಕ, ನನ್ನ ತಾಯಿಗೆ ಒಂದು ಒಳ್ಳೆಯ ಹೆಸರು, ಅದು ಸಾಕು ನನಗೆ.
ಮಂಜೇಶ್ ಅವ್ರಿಗೆ ಇಷ್ಟ ಆಗದಲ್ಲೇ ಇರುವಂಥ ಕೆಲವೊಂದು ಹವ್ಯಾಸಗಳು ಯಾವ್ದ್ಯಾವ್ದು?
ಅನ್ಯಾಯ, ಮೋಸ, ಭ್ರಷ್ಟಾಚಾರ ಆಗಲ್ಲಮ್ಮ, ತುಂಬ ಕೋಪ ಬರುತ್ತೆ.
ಕೋಪ ಬಂದಾಗ ಮಾಡೋ ಅಂಥ ಕೆಲವೊಂದು ಕಿತಾಪತಿಗಳು.
ಫೈಟ್ ಮಾಡ್ತೀನಮ್ಮ, ಧ್ವನಿ ಎತ್ತಿದ್ದೀನಿ ಡೈರೆಕ್ಟಾಗಿ. ಯಾರೇ ಇರಲಿ, ತಪ್ಪು ಅನ್ನೋ ತಪ್ಪೇ, ತಪ್ಪು ಮಾಡ್ತಾ ಇದ್ದೀರಾ, ಅದ್ರ ಏನೇ ಎಫೆಕ್ಟ್ ಆಗುತ್ತೆ ಅಂತ ಯೋಚನೆ ಮಾಡಲ್ಲ. ತುಂಬ ಕಡೆ ಇವಾಗ ನಂದು ಒಂದು ಟ್ರಾಫಿಕ್ ಪೊಲೀಸಲ್ಲಿ ಇವಾಗಲೂ ನಂದೊಂದು ಕೇಸ್ ಇದೆ ಚಾಮರಾಜಪೇಟೆಯಲ್ಲಿ, ಎರಡು ಟೂ ಇಯರ್ಸ್ ಬ್ಯಾಕ್ ಇವಾಗಲೂ ಕೋರ್ಟ್ಗೆ ಹೋಗ್ತಾ ಇದ್ದೀನಿ ನಾನು.
ಹ್ಮ್ ಹ್ಮ್
ಒಂದು ಟ್ರಾಫಿಕ್ ಪೊಲೀಸವರು ಗಾಡಿಗಳನ್ನ ಹಿಡಿತಾ ಇದ್ದಾರೆ. ಹೆಲ್ಮೆಟ್ ಇಲ್ಲ ಅಂತನೋ ಏನೋ, ಡ್ರಂಕ್ ಅಂಡ್ ಡ್ರೈವ್ ಹೆಲ್ಮೆಟ್ ಇಲ್ಲ ಅಂತ ಏನೋ ಹಿಡಿತಾ ಇದ್ದಾರೆ ಕತ್ಲಲ್ಲಿ, ಭಾನುವಾರ ಸಂಜೆ, ಇನ್ನೂ ನೆನಪಿದೆ, ಇದೇ ಚಾಮರಾಜಪೇಟೆ ಸರ್ಕಲಲ್ಲಿ. ನಾನು ಹೋಗಿ ನಾನು ಏನೋ ಎಲ್ಲ ಜರ್ಕಿನ್ ಹಾಕೊಂಡಿದ್ದಾರೆ, ಟೋಪಿ ಇಲ್ಲ, ಸಡ್ ಸಡನ್ನಾಗಿ ಅಡ್ಡ ಹೋಗಿ ಹಿಡಿತಾ ಇದ್ದಾರೆ. ಸರ್ ಈ ಥರ ಎಲ್ಲ ಸಡನ್ನಾಗಿ ಹಿಡಿತಾ ಇದ್ರಲ್ಲ ಸರ್, ನೀವೇ ಟೋಪಿ ಹಾಕಿಲ್ಲ ಜರ್ಕಿನ್ ಹಾಕಿದ್ದೀರಾ, ಸಡನ್ನಾಗಿ ಹಿಡಿತಾ ಇದ್ದಾರೆ, ಆಕ್ಸಿಡೆಂಟ್ ಆಗೋದ್ರೆ ಏನು ಸರ್ ಮಾಡ್ತೀವಿ, ನೀನು ಯಾವನೋ ಹಂಗೆ ಹಿಂಗೆ ಅಂತ ಪಬ್ಲಿಕ್ ಸರ್ ಪ್ರಶ್ನೆ ಮಾಡ್ತಾ ಇದೀನಿ ಅಷ್ಟೇ, ನಾನೇನು ಗಾಡಿ ಓಡಿಸಿಲ್ಲ ಏನಿಲ್ಲ. ಆ ಪ್ರಶ್ನೆ ಮಾಡಿದ್ದಕ್ಕೆ ನೀನು ಯಾವ ಮಗ ಹಂಗೆ ಹಿಂಗೆ ಅಂತೇಳಿ ನನ್ನ ಮೇಲೆ ಕೇಸ್ ಹಾಕಿ ಕೆಲಸ ಮಾಡೋ ಅಧಿಕಾರಿಗಳ ಮೇಲೆ ನೀವು ಈ ಥರ ಕೆಲಸ ಸ್ಟಾಪ್ ಮಾಡ್ತಾ ಇದ್ದಾನೆ ಅಂತೇಳಿ ಒಂದು ಕೇಸ್ ಹಾಕಿದ್ದಾರೆ. ಇನ್ನೂ ಕೋರ್ಟಲ್ಲಿ ನಡೀತಾ ಇದೆ ನಂದು. ಅಂದರೆ ನಾನು ಫೈಟ್ ಮಾಡ್ಬಿಡ್ತೀನಿ ನಮ್ಮ ತಕ್ಷಣಕ್ಕೂ ತಪ್ಪು ಅನ್ನೋ ತಪ್ಪೆ. ಇವಾಗ ಸಡನ್ನಾಗಿ ರೂಲ್ಸು ಎಲ್ಲರಿಗೊಂದು ರೂಲ್ಸ್ ಅಲ್ವಮ್ಮ, ನೀನು ಜರ್ಕಿನ್ ಹಾಕೊಂಡು ಟೋಪಿ ಇಲ್ದಂಗೆ ಎಲ್ಲರೂ ಎಲ್ಲ ಟ್ರಾಫಿಕ್ ಪೊಲೀಸರಲ್ಲ, ಕೆಲವ್ರು ಹೇಳ್ತಾ ಇದ್ದೀನಿ ರೋಡಿಗಳ ಥರ ನೀನು ಸಡನ್ನಾಗಿ ಅಡ್ಡ ಹಾಕ್ಬಿಟ್ಟು ನಿಲ್ಸು ನಿಲ್ಸು ಅಂದರೆ ಸ ಅವ್ನ ಗಾಡಿ ಸಡನ್ ಬ್ರೇಕ್ ಆಗ್ತಾ ಇಲ್ಲ, ಬಿದ್ದೋದ ಸ್ಕಿಡ್ ಆದ ಬಿದ್ದ, ಯಾರು ಜವಾಬ್ದಾರಿ? ಆಯಿತು ಹಿಡಿತಾ ಇದ್ದೀರಾ, ರೋಡ್ಗಳು ಚೆನ್ನಾಗಿದ್ದಾವ? ನಾನು ಹೋಗೋ ರೋಡೇ ಚೆನ್ನಾಗಿಲ್ಲ, ಹೆಲ್ಮೆಟ್ ಹಾಕೊಂಡು ಇನ್ನೇನು ಉಪಯೋಗ? ನಾನು ಹೆಲ್ಮೆಟ್ ಹಾಕಿಲ್ಲ ಅಂದ್ರೆ ನೀನು ಫೈನ್ ಆಗ್ತಾ ಇದೆಯಾ? ನಾನು ರೋಡ್ಗಳು ಸರಿ ಇಲ್ಲ, ನಾನು ಯಾರು ಫೈನ್ ಹಾಕ್ಬೇಕು ಪಬ್ಲಿಕ್ಕು? ನಾನು ಸಿಗ್ನಲ್ ಜಂಪ್ ಆದರೆ ನಾನು ಫೈನ್ ಆಗ್ತಾ ಇದೆಯಾ? ಸಿಂಗ ಸಿಗ್ನಲ್ಗಳೇ ವರ್ಕ್ ಆಗಲ್ಲ, ನಾನು ಯಾರಿಗೆ ಫೈನ್ ಹಾಕ್ಬೇಕು ಪಬ್ಲಿಕ್ಕು? ನಾನು ದಿನಕ್ಕೆ ನಮಗೂ ಕೊಡ್ರಿ ಐನೂರು ಸಾವಿರ. ಅರೆ ಹಳ್ಳೆ ಇದೆಯಲ್ಲಪ್ಪ, ನಾನು ಹೆಲ್ಮೆಟ್ ಹಾಕ್ರೆ ಇನ್ನೇನು ಉಪಯೋಗ?
ಹ್ಮ್
ನಂಗೆ ಕೊಡ್ರಿ ದುಡ್ಡು, ನನ್ಗೆ ಫೈನ್ ಕೊಡ್ರಿ. ಅದಕ್ಕೆ ಕೇಳೋ ಅಧಿಕಾರ ನಮ್ಗೆ ಜನಕ್ಕೆ ಕೊಡ್ರಿ ಫಸ್ಟು. ಅವಾಗ ನಾವು ತೋರಿಸ್ತೀವಿ ಏನು ಅಂತ, ನಾವು ಪಬ್ಲಿಕ್ ಪವರ್ ಅವಾಗ ತೋರಿಸ್ತೀವಿ ನಾವು, ಇವಾಗಲ್ಲ. ನಾವು ಪಬ್ಲಿಕ್ಕು ಹಂಗಾಗಿದಾರಮ್ಮ. ಎಲೆಕ್ಷನ್ ಟೈಮಲ್ಲಿ ದುಡ್ಡು ಇಸ್ಕೊಳೋದು ಮಾಡ್ಕೊಳ್ಳೋದು ಒಂದು ಹೆಂಗಾಗಿದೆ ಅಂದರೆ, ನಾವು ಒಂದು ಕೋಳಿ ರೇಟ್ ಎಷ್ಟಿದೆ ಅಮ್ಮ ಈಗ? ಇನ್ನೂರ ಇನ್ನೂರು ಮುನ್ನೂರು. ಹಂದಿ ರೇಟು, ಒಂದು ಕುರಿ ರೇಟು ಏಳ್ನೂರು ಎಂಟುನೂರ. ನಾವು ಅದಕ್ಕೂ ಕೆ ಕಡೆನಾ ಐನೂರಕ್ಕೆಲ್ಲ ಸೇಲ್ ಆಗ್ತಾ ಇದ್ದೀವಿ ಎಲೆಕ್ಷನ್ ಟೈಮಲ್ಲಿ. ಮುನ್ನೂರಕ್ಕೆ ಐನೂರಕ್ಕೆ ಒಂದು ಎಣ್ಣೆ ಬಾಟ್ಲಿಗೆ ಸೇಲ್ ಆಗ್ತಾ ಇದೀವಿ. ಹಂದಿಕಿನ್ನ ಕೀಳಾಗೋದ್ವ ನಾವು ಜನ?
ಹಾಗಾದ್ರೆ ನಿಮ್ಮ ಪ್ರಕಾರ ಜನ ಅಂದ್ರೆ ಯಾವ ರೀತಿ ಇರಬೇಕು?
ನಿಯತ್ತಾಗಮ್ಮ. ಇವಾಗ ನನ್ನ ನನ್ನ ಪ್ರಕಾರ ಆಪ್ಷನ್ಗಳೇ ಇರೋದು, ಯಾವ ಪಕ್ಷ ಈ ಪಕ್ಷ ಒಬ್ಬನೇ ಆಳ್ಬೇಕು ನಮ್ಮನ್ನು. ಕರೆಕ್ಟಾಗಿ ಕೆಲಸ ಮಾಡೋರನ್ನ ಇಳಿಸ್ಬೇಕು ನಮ್ಮ ಮಗನ ಪಬ್ಲಿಕ್ಗೆ. ದುಡ್ಡಿಸ್ಕೋಬೇಡ ನೀನು ಫಸ್ಟು. ಒಬ್ಬ ಲೋಕಲ್ ಲೋಕ ಎಮ್ ಎಲ್ ಎ ಹತ್ರಕ್ಕೆ ಹೋದ್ರು ನೀನು ನಿಮ್ಮ ಪರ್ಸ್ನಲ್ ವಿಷಯಕ್ಕೆ ಹೋಗ್ತಾ ಇದೆಯಾ ಹೊರತು, ಸರ್ ನಮ್ದು ಒಂದು ಜಾಗದ ಸಮಸ್ಯೆ ಇದೆ ದುಡ್ಡು ಕೊಡ್ತೀನಿ ಮಾಡಿಕೊಡಿ ಸರ್, ನಮ್ಮ ಮಗ ಮಗಳು ಕಾಲೇಜ್ ಫೀಸ್ ಏನೋ ಮಾಡ್ಬೋದು, ನಮ್ಗೆ ಗೊತ್ತಿರೋ ಎಲೆಕ್ಷನ್ ಟೈಮಲ್ಲಿ ಹೆಲ್ಪ್ ಮಾಡಿದ್ದೀನಿ, ಅದಕ್ಕೆ ಹೋಗ್ತಾ ಇರೋ ಹೊರತು ನನ್ನ ಏರಿಯಾದಲ್ಲಿ ರೋಡ್ ಸಮಸ್ಯೆ ಇದೆ ಸರ್ ನೀನು ಯಾಕೋ ಮಾಡಿಲ್ಲ ಅಂತ ಯಾವನೋ ಪ್ರಶ್ನೆ ಮಾಡ್ತಾ ಇದ್ದಾನ, ನೀರು ಬರ್ತಿಲ್ಲ ಅಂತ ಯಾವನೋ ಜನ ಎಲ್ಲ ಹೋಗಿ ಮಾಡಪ್ಪ ಯಾರು ಮಾಡ್ತಾ ಇದ್ದೀರಾ? ಇಲ್ಲ, ಸಲ ಮಾಡ್ಯಾಕೆ ಹೋಗ್ತಾರೆ. ಏ ನಾನು ಯಾಕೆ ಸಲ ಮಾಡಿಬೇಕು ನಿಮಗೆಲ್ಲ? ಅರೆ ನಾನು ಹಾಕಿದ್ದಾನೆ ಓಟು, ನೀನು ಕೆಲಸ ಮಾಡೋಕೆ ಹಾಕಿರೋದು, ನಾನು ಸಲ ಮಾಡ್ಯಾಕಲ್ಲ. ನಿಂಗೆ ನಾನು ದುಡ್ಡು ಕೊಟ್ಟು ನಿಮ್ಮ ಪೊಲೀಸವ್ನು ಇಟ್ಟಿರೋದು, ನಾನು ಜನ ನಾನು ದುಡ್ಡು ಕೊಟ್ಟಿರೋದು ನಿಮಗೆಲ್ಲ. ನೀ ಆ ಬಂಗ್ಲೆ ಕಟ್ಕೊಳಕ್ಕೆ ಇರೋಕ್ಕೆ ಜಾಗಕ್ಕೆ ನೀವು ಓಡಾಡೋ ಪೆಟ್ರೋಲಿಂದ ಹೇಳಿ ಪ್ರತಿಯೊಂದು ನಮ್ಮ ದುಡ್ಡು. ಏ ಯಾಕ್ರಿ ಮಾಡಿಲ್ಲ ಸರ್, ಬಂದು ಮಾಡ್ರಿ. ಆ ತಾಕತ್ತು ಯಾರಿಗಿಲ್ವಲ್ಲ ಮೇಡಮ್. ನಾವು ಮಾತಾಡಿದ್ದೀವಿ, ಮಾತಾಡಿ ಅನುಭವಿಸ್ತಾ ಇದ್ದೀವಿ, ಏನು ತೊಂದರೆ ಇಲ್ಲ, ಇರೋವರೆಗೂ ಫೈಟ್ ಮಾಡ್ತೀವಮ್ಮ.
ಇದೇ ವಿಚಾರವಾಗಿ ಒಂದು ಇನ್ಸಿಡೆನ್ಸ್ ನಡೆಯುತ್ತೆ. ಒಂದು ಗುಡಿಸ್ಲು ಹಾಕೊಂಡಿರ್ತಾರೆ, ಆ ಒಂದು ಜಾಗದ ಬಿಲ್ಡರ್ ಯಾರೋ ಒಬ್ರು ಬಂದು ಇಲ್ಲಿಂದ ತೆರವುಗೊಳಿಸಿ ಅಂತ ಹೇಳ್ತಾರೆ.
ಹ್ಞೂ
ಒಂದ್ ಮಗುನು ಕೂಡ ಬೇರೆ ತರ ಏನೋ ಮಾಡಿರ್ತಾರೆ, ಅಲ್ಲಿ ಹೋಗಿ ಧ್ವನಿ ಎತ್ತುತ್ತೀರಾ. ನಂತರ ಏನಾಯ್ತು ಅದ್ರ ಬೆಳವಣಿಗೆ?
ಅದು ವರ್ತೂರಲ್ಲಿ ಆಗಿದಮ್ಮ.
ಹಾ
ಅಂದರೆ ವರ್ತೂರಲ್ಲಿ ಏನಾಗಿದೆ ಅಂದರೆ, ನೇಪಾಳಿಂದ ಬಂದಿರೋದು ಒಂದು ಚಿಕ್ಕ ಇನ್ನ ಮೂರು ವರ್ಷದ ಮಗು ಅನಿಸುತ್ತೆ ಪಾಪ.
ಅದು ಮಹಾರಾಷ್ಟ್ರದಿಂದ ಬಂದಿರೋ ಒಬ್ಬ ಒಂದು ಹುಡುಗ, ಅವನು ಹದಿನೈದು ಹದಿನಾರು ವರ್ಷ ಇನ್ನ ಚಿಕ್ಕ ಹುಡುಗನ, ಇಬ್ಬರು ಮೈನರ್, ರೇಪ್ ಮಾಡಿದ್ದಾನೆ ಆಲ್ರೆಡಿ, ಮಾಡಿಬಿಟ್ಟಿದ್ದಾನಮ್ಮ. ಆದರೆ ಹುಡುಗಿ ಚೆನ್ನಾಗಿದೆ, ತೊಂದರೆ ಇಲ್ಲ. ಕೇಸ್ ಆಯಿತು, ಎಫ್ ಐ ಆರ್ ಆಯಿತು, ಒಳಗೆ ಹೋದ, ಆರಾಮಾಗಿ ಒಳಗಿದ್ದಾನೆ ಅವನು ಅಷ್ಟೆ. ಅಮ್ಮಮ್ಮ ಅಂದರೆ ಎಷ್ಟು ವರ್ಷ ಆಗ್ತಾರೆ ಅವನಿಗೆ, ಈಚೆ ಆರಾಮಾಗಿ ಬರ್ತಾನೆ. ಮೇ ಮೇಜರ್ ಆದಮೇಲೆ ಇನ್ನೊಂದು ಸ್ವಲ್ಪ ರೇಪ್ ಮಾಡ್ತಾನೆ, ಅದು ಸೆಕೆಂಡ್ರಿ, ಅದು ಆಮೇಲೆ ಮಾತಾಡೋಣ, ಮಾತಾಡ್ತಿರೋದು ದೊಡ್ಡದು. ಆ ಜಾಗದಲ್ಲಿ ಏನಾಯಿತು ಅಂದ್ರೆ ನಾವು ಹೋದ್ವಿ, ಈ ಥರ ಆಗಿದೆ, ಅನ್ಯಾಯದ ವಿರುದ್ಧ ನಾವು ಫೈಟ್ ಮಾಡಿ ಇಂಥ ಶಿಕ್ಷೆ ಆಗಬೇಕು, ಈ ಜನರು ನೋಡಿ ಗುಡಿಸಲು ಹಿಂಗೆ ಹಾಕೊಂಡಿದ್ದಾರೆ ಏನು ಅಂತ. ಆ ಜಾಗದ ಓನರು ಅಂದರೆ ಓನರ್ ಅಂದರೆ ಆ ಓನರ್ ಅಲ್ಲ ಪಾಪ, ಲೀಸ್ಗೆ ಯಾರಿಗೋ ಕೊಟ್ಟಿದ್ರಂತೆ ಇಬ್ಬರು ಬೇರೆ ವ್ಯಕ್ತಿಗಳಿಗೆ, ಆ ಹೆಸರು ನನಗೆ ಹೇಳಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ವ್ಯಕ್ತಿಗಳು ಏನು ಮಾಡಿದ್ದಾರೆ ಅಂದ್ರೆ ಇದ್ರ ಬಗ್ಗೆ ಯಾರು ಹೇಳ್ಬಾರ್ದು, ನಾವು ನಿಮ್ಗೆ ಬಾಡಿಗೆ ಕೊಟ್ಟಿದ್ದೀವಿ, ಇರೋ ಜಾಗ ಕೊಟ್ಟಿದ್ದೀವಿ ಅಂತ ಲೈಟ್ಗಳೆಲ್ಲ ಕಟ್ ಮಾಡಿ ನಾವು ಬಂದಾಗ ತುಂಬ ಸಮಸ್ಯೆ ಮಾಡಿದ್ರು. ನಾನು ಅದ್ರ ಬಗ್ಗೆ ಫೈಟ್ ಮಾಡಿದೆ, ಧ್ವನಿ ಎತ್ತಿದೆ, ಓನರ್ಗಳೇ ಅಂತ ನಾನು ಅಂದ್ಕೊಂಡೆ. ಆಮೇಲೆ ಆ ಓನರ್ಗಳೇ ಫೋನ್ ಮಾಡಿದ್ರು ಪಾಪ, ಸರ್ ನಾವು ಲೀಸು ಕೊಟ್ಟಿದ್ವಿ ಸರ್, ಲೀಸ್ ಓನರ್ಗಳು ಈ ಥರ ಮಾಡಿರೋದು ನಾವಲ್ವಾ ಅಂತ ಆ ವರ್ತೂರು ಪ್ರಾಪರ್ಟಿ ಓನರ್ಸ್ ನಮ್ಗೆ ಹೇಳಿದ್ದಾರೆ. ನನ್ನ ನೋವೇನಂದರೆ ನೀವು ಯಾರೇ ಕೊಡ್ರಿ ಆ ಜಾಗಕ್ಕೆ, ಆ ಗುಡಿಸಲುಗಳು ನೋಡಿ ಕರೆಂಟ್ಗಳಿಲ್ಲ, ಸೌಲಭ್ಯಗಳಿಲ್ಲ, ಹೆಂಗಂದ್ರೆ ಹೆಂಗೆ ಬಿಟ್ಟಿದ್ರೆ ಹಾವುಗಳು ಬರುತ್ತೋ, ಹಾವುಗಳಕ್ಕಿಂತ ನರಭಕ್ಷಕರಿದ್ದಾರೆ. ಇದ್ರ ಬಗ್ಗೆ ಸ್ವಲ್ಪ ಗಮನ ತಗೋಬೇಕಮ್ಮ, ಯಾರಾದರೂ ತಗೋಬೇಕು.
ಸತ್ಯ. ಪ್ರಜಾ ಸೈನಿಕ ಮಂಜೇಶ್ ಅವರ ಪ್ರಕಾರ ಹೆಣ್ಣು ಅಂದ್ರೆ ಈಗಿನ ಕಾಲದ ಹೆಣ್ಮಕ್ಳು ಅಂದ್ರೆ ಏನ್ ಹೇಳಕ್ ಇಚ್ಛೆ ಪಡ್ತೀರಾ? ಕೆಲವು ಹೆಣ್ಮಕ್ಳು ಅಂತ ತಗೊಳ್ಳೋದಾದ್ರೆ
ಅಂದರೆ ಯಾವ ಥರಮ್ಮ?
ಯಾವ ಥರ ಅಂದ್ರೆ, ಈಗ ಒಂದೇ ಪಾಯಿಂಟಲ್ಲಿ ಹೇಳೋದಾದ್ರೆ ಆಗ್ಲೇ ನಿಮ್ಮನ್ನ ಕೇಳಿದೆ ನಾನು, social media, Instagram, Facebook, reels ಈ ವಿಚಾರದಲ್ಲಿ ಬರೋದಾದ್ರೆ ಹೆಣ್ಮಕ್ಳ ಬಗ್ಗೆ ಏನು ಹೇಳ್ತೀರಾ?
ಹ್ಞೂ ಯಾವ ಪರ್ಸ್ನಲ್ ಅಮ್ಮ, ನಾನು ಅದನ್ನೇ ಹೇಳ್ತೀನಿ, ನೀವೇನೇ ಮಾಡಿ ಒಬ್ರಿಗೆ ನೀ ನನ್ನ ಹೆಣ್ಣು ಬಟ್ಟೆ ಬಗ್ಗೆ ನಾನು ಯಾವತ್ತೂ ನಾನು ಇದು ಮಾಡಿಲ್ಲಮ್ಮ. ನಿನ್ನ ಅದು ನಿನ್ನ ನಿನಗೆ ಬಿಟ್ಟಿದ್ದು. ಇವಾಗ ನಮ್ಮ ದೇಹ ನಾನು ತೋರಿಸ್ಬೇಕಾ ಬೇಡವಾ ಅನ್ನೋದು ನಿನ್ನ ನಿನ್ನ ಮನಸ್ಥಿತಿಗೆ ಬಿಟ್ಟಿದ್ದು. ನೋಡ್ತಾರೆ ಅಂತ ಗೊತ್ತಿದ್ದು ನೀನು ಓಡಾಡ್ತಾ ಇರೋ ಅಂದ್ರೆ ಖಂಡಿತವಾಗ್ಲೂ ನೋಡೇ ನೋಡ್ತಾರಮ್ಮ ಜನ. ನೋಡ್ ನೋಡೋರ್ ಕಣ್ಣು ಬಟ್ಟೆ ಕಟ್ಟೋಕ್ಕಾಗಲ್ಲ, ಬಟ್ಟೆ ಕಟ್ಕೋಬೇಕಾಗಿರೋದು ಯಾರು? ನೀನು. ನೀನು ಆ ಕೆಲಸ ಮಾಡಿಲ್ಲ ಅಂದರೆ ಯಾರೇನು ಮಾಡೋಕ್ಕಾಗಲ್ಲ. ಅದಕ್ಕೂ ಹಂಗಂದ್ಬಿಟ್ಟು ನೀನು ಬಟ್ಟೆ ಹಾಕಿಲ್ಲ ಅಂದ್ಬಿಟ್ಟು ನೀನು ರೇಪ್ ಮಾಡೋದು ನಿಂದು ತಪ್ಪು, ಮುಟ್ಟಂಗಿಲ್ಲ. ಇದು ಹೆಂಗಾಗಿದೆ ಅಂದರೆ, ಒಬ್ಬ ಶ್ರೀಮಂತ ಇದ್ದಾನೆ, ತುಂಬ ದುಡ್ಡಿದೆ ಅಂತ ತೋರಿಸ್ತಾ ಇದ್ದಾನೆ, ಅವ್ನು ಹೋಗ್ಬಿಟ್ಟು ನೀನು ಕೊಲೆ ಮಾಡಿ ದುಡ್ಡು ತಗೋ ಅಂತ ಅಲ್ಲ, ನೋಡ್ದ ಸುಮ್ಮನೆ ಇರ್ಬೇಕು ಅಷ್ಟೇ ಹೊರ್ತು. ಹಂಗೆ ಹೆಣ್ಣು ಶೀಲನೂ ಅಷ್ಟೇ, ನೀವು ತೋರಿಸ್ತಾ ಇದ್ದಾರೆ ಅಂದರೆ ನಿಂದೇನು ನೋಡ್ಕೊಂಡು ಹೋಗ್ತಾ ಇರ್ಬೇಕು ಅಷ್ಟೇ ಹೊರ್ತು ಮುಟ್ಟಂಗಿಲ್ಲ. ಹಾಗಂತ ಅವ್ರಿಗೂ ಭಯ ಭಕ್ತಿ ಇರ್ಬೇಕು ಹೆಣ್ಮಕ್ಳಿಗೂ. ತೋ ಹಿಂಗಿದೆ ಸಮಾಜ, ಹಿಂಗಿದೆ, ಚಿಕ್ಕ ಚಿಕ್ಕ ಮಕ್ಕಳನ್ನೇ ಬಿಡ್ತಿಲ್ಲ ನಮ್ಮನ್ನು ಬಿಡ್ತಾರಂತ ಭಯ ಭಕ್ತಿ ಅವ್ರಿಗೂ ಬರ್ಬೇಕು, ಅವ್ರಿಗೆ ಬರ್ತಿಲ್ಲ. ಅದು ಬದಲಾಗ್ಬೇಕಮ್ಮ, ಪ್ರತಿಯೊಂದು ಬದಲಾಗಬೇಕು.
ಈ ವಿಚಾರದಲ್ಲಿ ಇನ್ನೊಂದು ಪ್ರಶ್ನೆ ನಾನು ನಿಮ್ಮನ್ನ ಕೇಳಲೇಬೇಕು. ಯಾಕಂದ್ರೆ ಇಷ್ಟೆಲ್ಲ ತಿಳುವಳಿಕೆ ಇರುವಂಥ ಮಂಜೇಶ್ ಅವರು, ಇಷ್ಟೆಲ್ಲ ಹೋರಾಡೋಂಥ ಮಂಜೇಶ್ ಅವ್ರಿಗೆ ಇದು ಪ್ರಶ್ನೆ ನಾನು ಮಾಡಲೇಬೇಕಾಗತ್ತೆ. ಈಗ ಅವ್ರನ್ನ ನಾವು ಈ ರೀತಿ ಹೇಳೋದು ತಪ್ಪಾಗುತ್ತೆ, ವೇಶ್ಯೆ ಅನ್ನೋ ಮಾತನ್ನ ಬಳಸಬಾರ್ದು, ತಪ್ಪು ಅದು, ಕ್ಷಮೆ ಇರಲಿ. ಬಟ್ ಆ ಒಂದು ದಾರಿಗೆ ಹೆಣ್ಮಕ್ಳು ಯಾಕೆ ಹೋಗ್ತಾ ಇದ್ದಾರೆ, ಇದರ ಹಿಂದೆ ಇರೋ ಅಂಥ ಕೈವಾಡಗಳಾಗಿರ್ಬೋದು ಅಥವಾ ಯಾವೊಂದು ಇದಾಗಿ ಅವ್ರು ಈ ದಾರಿಗೆ ಬರ್ತಿದ್ದಾರೆ ಅಂತ ನಿಮ್ಮ ಅಭಿಪ್ರಾಯ? ಯಾಕಂದ್ರೆ ಯಾವೊಂದು ಗಾದೆ ಹೇಳ್ಬೋದು, ಪ್ರತಿಯೊಬ್ಬ ಪುರುಷನ ಯಶಸ್ವಿಗೆ ಹೆಣ್ಣು ಕಾರಣ ಆಗಿರ್ತಾಳೆ ಅಂತ. ಆದ್ರೆ ಹೆಣ್ಣೇ ಈ ರೀತಿ ದಾರಿಗೆ ಬಂದಾಗ
ಅಮ್ಮ, ನನ್ನನ್ನು ಕೇಳಿದ್ರೆ ನೀವು ತಪ್ಪು ತಿಳ್ಕೊಬಿಡಿ, ನಾನು ಹೆವಿ ಗೌರವ ಕೊಡ್ತೀನಮ್ಮ ಅವ್ರಿಗೆ ಹೋಲಿಸ್ಕೊಂಡ್ರೆ. ನನ್ನ ಇನ್ನೂ ಒಂದು ಪಕ್ಷ ಕೇಳಬೇಕಂದ್ರೆ ಲೀಗಲ್ ಮಾಡಿ ಅಂತೀನಿ. ಕೆಲವೊಂದು ಜಾಗದಲ್ಲಿ ಅವ್ರು ಮಾತ್ರ ಇಂಥ ಪರ್ಮಿಟ್ ಮಾಡಿ ಒಂಥರ ಲೀಗಲ್ ಮಾಡಿ. ಯಾಕೆಂದರೆ ಒಂದು ಹೆಣ್ಣು ಸುಮ್ಮ ಸುಮ್ಮನೆ ಮೈ ಮಾರಲ್ಲಮ್ಮ, ಯಾವುದೇ ಕಾರಣಕ್ಕೂ ಬಂದು ಮೈ ಮಾರಲ್ಲ ದುಡ್ಡುಗೋಸ್ಕರ. ಅವ್ರ ಗಂಡ ಸರಿ ಇಲ್ಲ ಅಂತವನು ಇಲ್ಲ ಮಕ್ಳಿಗೋಸ್ಕರನೋ ತುಂಬ ಜನ ಬಂದಿದ್ದಾರಮ್ಮ. ನಾನು ಕಣ್ಣಾರ ನಾನು ನೋಡಿದ್ದೀನಿ, ತುಂಬ ಪರಿಚಯ ಇದ್ದಾರೆ. ವೈಶ್ಯಗಳಾಗಿರ್ಬೋದು, ಮತ್ತು ಮಂಗಳಮುಖಿ ಕೆಲವರು ಅವರು ಈ ಥರ ಏನಕ್ಕೆ ಅಂದರೆ ಅವ್ರ ಮಕ್ಳಿಗೋಸ್ಕರ, ಗಂಡ ಇಲ್ಲ, ಇನ್ ನಮ್ಮ ರಾಜ ನಮ್ಮ ಕಾನೂನೇನೋ ಅವ್ರಿಗೆ ಸಹಾಯ ಮಾಡ್ತಿಲ್ಲ, ದುಡ್ಡಿಲ್ಲ. ಒಂದು ಹೆಣ್ಣು ಒಂದು ಮಗುನ ಇಟ್ಕೊಂಡು ಒಂದು ಹತ್ತು ರೂಪಾಯಿ ಬಂದು ಕೇಳೋಕೆ ಹೋದ್ರೆ ಅದೇ ದೃಷ್ಟಿಯಲ್ಲ ನೋಡೋದು ಅವ್ರನ್ನ, ದುಡ್ಡು ಕೇಳೋಕೆ ಹೋದ್ರೆ ಅದೇ ದೃಷ್ಟಿಯಲ್ಲ ನೋಡೋದು, ಬರ್ತೀಯಾ ಅಂತ. ಕೊನೆಗೆ ಏನು ಆ ಕಾರಣ ಇಲ್ಲದೆ, ಏನೋ ಅವಕಾಶಗಳಿಲ್ಲದೆ ಅಂತ ಕೆಲ್ಸಕ್ಕೆ ಹೋಗಿರ್ತಾರೆ. ನಾನು ಖಂಡಿತವಾಗ್ಲೂ ಅಮ್ಮ, ಈ ರೇಪ್ಗಳು ಮುಕ್ಕಾಲು ಭಾಗ ನಿಲ್ಲುತ್ತಮ್ಮ, ದಯವಿಟ್ಟು ಲೀಗಲ್ ಮಾಡಿ. ಅಂಥ ಕೆಲ್ಸಕ್ಕೆ ಅಂಥ ಜಾಗ ಮಾತ್ರ ಪರ್ಮಿಟ್ ಮಾಡಿ, ಇಂಥ ಕೆಲಸಕ್ಕೆ ಅಂತ ನಾವು ಹೆಣ್ಮಕ್ಳು ಅವರಾಗವರೇ ಬಂದಿರ್ತಾರೆ, ಪರ್ಮಿಟ್ ಮಾಡಿಬಿಡಿ, ಮುಕ್ಕಾಲು ಭಾಗ ನಿಲ್ಲುತ್ತೆ. ಹೆವಿ ತುಂಬ ಗೌರವ ಕೊಡ್ತೀನಿ ನಾನು.
ಅಂತಹ ಹೆಣ್ಮಕ್ಳಿಗೆ ನೀವು ಹೇಳೋವಂಥ ಮಾತೇನಾದರೂ ಇದೆಯಾ?
ಯಾ ಅವರು ನಾನು ಏನು ಹೇಳ್ತೀನಿ ಅಂದ್ರಮ್ಮ, ಅಂಥವ್ರಿಗೊಂದು ಶಕ್ತಿ ಕೊಡಲಿ, ಅವ್ರು ಅಂಥ ಕೆಲಸ ಮಾಡಬಾರ್ದು. ಅವ್ರಿಗೆ ಯಾರಿಗೂ ಇಷ್ಟ ಇರಲ್ಲ, ಅವ್ರ ದುಡ್ಡು ಹಣ ಅವಶ್ಯಕತೆ ಇರುತ್ತೆ, ಅದಕ್ಕೋಸ್ಕರ ಮಾತ್ರ ಹೊಟ್ಟೆಗೆ ದುಡ್ಡಿಗೆ ಮಾತ್ರ ಮಾಡ್ತಾ ಇರ್ತಾರೆ. ಅದು ಕೊಡಬೇಕಂದ್ರೆ ನಮ್ಮ ಗೌರ್ಮೆಂಟ್ ಅಂಥವ್ರಿಗೆ ಏನು ಮಾಡಬೇಕು ಅದು ಮಾಡಿ, ಅಂಥ ಕೆಲಸನೇ ಮಾಡಲ್ಲ ಅವರು.
ಆದರೆ ಈ ವೇಶ್ಯದಿರೋ ಓಕೆ, ಇದ್ರ ಬಗ್ಗೆ ನಾವು ಮಾತನಾಡಿದ್ವಿ. ಇನ್ನೆಲ್ಲೋ ಒಂದು ಕಡೆ ನೋಡೋದಾದರೆ ಕೆಲವರು ಪಿ ಜಿ ಅಂತಲೇ ತಗೊಳ್ಳೋಣ, ಪಿ ಜಿ ಜೊತೆಗೆ ಕೆಲವು ಬಾಡಿಗೆ ಮನೆಗಳು ಒಳಗೊಳಗೆ ದಂಧೆಗಳನ್ನ ನಡೆಸ್ತಾರೆ.
ನಾ ನಾನು ಅದೇ ಹೇಳಿದಮ್ಮ, ವೈಶ್ಯಕ್ಕೆ ತುಂಬ ಗೌರವ ಕೊಡ್ತೀನಿ, ಆದರೆ ಇಂಥ ಕಚಡಗಳಿಗೆ ನಂಗೆ ಯಾವುದೇ ಕಾರಣಕ್ಕೂ ನಾವು ಗೌರವ ಕೊಡೋಲ್ಲಮ್ಮ. ಶೋಕಿಗೋಸ್ಕರ, ದುಡ್ಡುಗೋಸ್ಕರ, ಏನೋ ಶೋ ಅಪ್ಪ ಅಮ್ಮ ಗೊತ್ತಿಲ್ದಂಗೆ ಆಟ ಆಡಿಕೊಂಡು ಅಂಥವ್ರನ್ನ ಯಾವುದೇ ಕಾರಣಕ್ಕೂ ಫಸ್ಟ್ ಅಂಥವ್ರನ್ನ ಜೈಲಿಗೆ. ನಮ್ಮ ಕಾನೂನು ಅದೇ ಆಗಿದೆ, ಹುಡುಗ ಒಂದು ಹುಡುಗಿಗೆ ಮೋಸ ಮಾಡಿದ್ರೆ ಅವ್ನು ಜೈಲಲ್ಲಿ ಇಡ್ತಾ ಇದ್ದಾರೆ. ಅದೇ ಹುಡುಗಿ ಹುಡುಗ ಮೋಸ ಮಾಡಿದ್ರೆ, ಇಲ್ಲಾಂದ್ರೆ ಮದುವೆ ಆಗ್ತೀನಿ ಅಂತ ಹೇಳಿ ಬೇರೆ ಹುಡುಗರ ಜೊತೆ ಅನೈತಿಕ ಸಂಬಂಧ ಇಟ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಅವ್ರಿಗೆ ಏ ಅವ್ರು ಇಷ್ಟ ರೀ, ಏನು ಮದುವೆ ಆಗಿದೆಯನಪ್ಪ, ರಿಜಿಸ್ಟರ್ ಆಗಿದೆಯಾ ಅಂತ ಕೇಳ್ತಾರೆ ಪೊಲೀಸವರು. ಯಾಕಂದ್ರೆ ಕಾನೂನಲ್ಲೇ ಇಲ್ಲ, ಅದು ಅವಳು ಇಷ್ಟ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಒಂದು ಇನ್ಸಿಡೆನ್ಸ್ ನಡೆಯುತ್ತೆ. ಒಬ್ಬ ಗೀಸರ್ ಫಿಟ್ ಮಾಡಕ್ಕೆ ಬರ್ತಾನೆ, ಸಿ ಸಿ ಕ್ಯಾಮ್ರಾ ಅಳವಡಿಸಿರ್ತಾನೆ, ಆಕೆಯ ಕೆಲವೊಂದು ನಗ್ನ ಫೋಟೋಗಳನ್ನ ತೆಗೆದುಕೊಳ್ತಾನೆ.
ಹೌದು. ಹ್ಞೂ
ಆ ವಿಚಾರವಾಗಿ ತಾವು ಧ್ವನಿ ಎತ್ತುತ್ತೀರಾ, ಕೆಲವೊಂದು ವಿಷಯಗಳು ನಿಮಗೆ ಮುಟ್ಟುತ್ತೆ, ಆಕೆನೇ ಸರಿ ಇಲ್ಲ, ಯಾಕೆ ಬ್ರೋ ಸಪೋರ್ಟ್ ಮಾಡ್ತಿದ್ದೀರಾ ಅಂತ ಈ ವಿಚಾರವಾಗಿ ಹೇಳೋದಾದ್ರೆ.
ಹ್ಞೂ ನಾನು ಅದು ನನಗೆ ಆ ಥರ ಹೇಳೋರಿಗೆಲ್ಲ ನಾನು ಒಂದೇ ಹೇಳ್ತೀನಮ್ಮ, ಆಯಿತು ನೀವು ತಪ್ಪು ಅವಳದೇ ಇರುತ್ತೆ, ಇಬ್ರಿಗೂ ಏನೋ ಇದೆ ಅಂತ. ನಾನೇನು ಹೇಳ್ತಾ ಏನಂದರೆ, ಅವಳಿಗೆ ಇಷ್ಟ ಇಲ್ದಂಗೆ ಅವ್ರ ಗಂಡನೂ ಆ ಫೋಟೋಗಳು ಇಟ್ಕೊಳಂಗಿಲ್ಲ. ಸ್ವಂತ ಗಂಡನ ಮುಟ್ಟ ಅಧಿಕಾರನೇ ಇಲ್ಲ, ಬಲವಂತ ಮಾಡಿ ಬಾ ಅಂತ ಕರಿಯೋ ಅಧಿಕಾರ, ಥರ್ಡ್ ಪಾರ್ಟಿ ಪರ್ಸನ್ ಅವನು. ಆಯ್ತು, ನೀನು ಹೇಳ್ದಂಗೆ ಹುಡುಗಿ ತಪ್ಪಿದೆಯಾ ಸೆಕೆಂಡ್ ಇದೆಯಾ ಅದು ಆಮೇಲೆ ಎಫ್ ಐ ಆರ್ ಆಗಿದ್ರೆ ಗೊತ್ತಾಗಿರೋದು, ಎಫ್ ಐ ಆರ್ ಆಗಿಲ್ಲ ಅದು ಗೊತ್ತಾಗಿಲ್ಲ ಅಷ್ಟೇ ಯಾರಿಗೂ.
ಅವ್ನು ಬ್ಲ್ಯಾಕ್ ಮೇಲ್ ಮಾಡಿ ಕರಿಯೋ ಅಧಿಕಾರ ಯಾವ ನಮ್ಮ ಅವ್ರ ಗಂಡಂಗೆ, ಸ್ವಂತ ಗಂಡಂಗೆ ಇಲ್ಲ. ಅಂಥದ್ರಲ್ಲೇ ಅವ್ರಿಗೆ ಕೆಟ್ಟ ಫೋಟೋ ಇಟ್ಕೊಂಡು ನೀನು ಬಾ ಬಂದಿಲ್ಲ ನಾನು ಅದು ಮಾಡ್ತೀನಿ ಅಂತ ಲೈವಲ್ಲಿ ಹಿಡ್ದಾಕ್ತಾನೆ ನಾನು ಅವನ್ನ. ಲೈವಲ್ಲ ಎಲೆಕ್ಟ್ರಾನಿಕ್ ಸಿಟಿ ಮೈನ್ ರೋಡಲ್ಲಿ ಹೈವೇ ಎಲ್ಲ ಅವನ ಬಾ ರೂಮ್ ಬುಕ್ ಮಾಡಿ ಅಂತ ಹತ್ತಿಸ್ಕೊಂಡು ಹೋಗ್ತಾ ಇದ್ದ. ಲೈವೆಲ್ಲ ಗಾಡಿಯಿಂದ ಹೊಡೆದು ಬೀಳಿಸಿ ಫೋ ಇರೋದೆಲ್ಲ ಪ್ರೂಫ್ ಎಲ್ಲ ಡಿಲೀಟ್ ಮಾಡಿಸಿ ಸ್ಟೇಷನ್ಗೆ ಹಾಕ್ಸಿದ್ದೆ ನಾನು. ಆಮೇಲೆ ಅವ್ರಿಗವ್ರಿಗೆ ಏನು ಲಿಂಕ್ ಇತ್ತು ಹೇಳೋ ನಾಯಿಗಳು ಬಾಯಿಗಳಿಗೆ ಅಮ್ಮ ತುಂಬ ಹೇಳ್ತವೆ. ಹಾಂ, ಅವ್ರ ಮನೆಗೆ ಆದಾಗ ಮಾತ್ರನೇ ಅವ್ರ ಮನೆಗೆ ಆದಾಗ ಮಾತ್ರನೇ ಗೊತ್ತಾಗುತ್ತೆ.
ಹೌದು,
ಅದು ಮನಸ್ಸು ಯಾರೂ ತಗೊತಾ ಇಲ್ಲ. ಒಬ್ಬ ಒಂದು ಹೆಣ್ಣು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನೆ, ಒಂದು ಹೆಣ್ಣಿಗೆ ಒಬ್ಬ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನೆ, ಬಲವಂತ ಮಾಡ್ತಾ ಇದ್ದಾನೆ ಅಂತ ಗೊತ್ತಾದ್ಮೇಲೂ ಅವಳದೇ ತಪ್ಪಿದೆ ಬಿಡೋ ಅನ್ನೋ ಮನಸ್ಥಿತಿಗಳಿದಾವಲ್ಲ, ಆ ನಾಲ್ಗೆಗಳನ್ನ ಫಸ್ಟ್ ಸೀಳ್ಬೇಕು. ಅವಾಗೇ ಬದಲಾಗುತ್ತಮ್ಮ, ಅವಾಗೇ ಹೆಣ್ಣಿಗೆ ಶಕ್ತಿ ಸಿಗೋದು.
ಖಂಡಿತವಾಗ್ಲೂ ನಿಮ್ಮಂಥವ್ರು ಇದ್ದಾಗ ಸಮಾಜ ಒಂದು ರೀತಿ ಒಳ್ಳೆತನಕ್ಕೆ ನಡೆಯುತ್ತೆ ಅನ್ನೋದು ಗೊತ್ತಾಗ್ತಿದೆ ಎಲ್ರಿಗೂ ಕೂಡ. ಆದ್ರೆ ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ಮಂಗಳಮುಖಿಯರ ವಿಚಾರಕ್ಕೆ ಬಂದಾಗ ಆಗ್ಲೇ ನೀವು ಹೇಳಿದ್ರಿ ಅವ್ರಿಗೊಂದು ವ್ಯವಸ್ಥಿತವಾಗಿ ಕಾನೂನಿನ ಪ್ರಕಾರ ವ್ಯವಸ್ಥೆ ಕೊಡಬೇಕು ಅಂತ ಹೇಳಿದ್ರಿ. ಯಾವ ರೀತಿಯಾದ ವ್ಯವಸ್ಥೆಯನ್ನ ಕೊಡ್ಬೇಕಾಗುತ್ತೆ ಮಂಗಳಮುಖಿಯರಿಗೆ? ಕೊಟ್ರೆ ಯಾವ ತರ ಯೂಸ್ ಆಗುತ್ತೆ,
ನಮಗೆ ಸ್ಪೆಷಲಾಗಿ ಏನು ಕೊಡ್ಬೇಡಿ ಅಮ್ಮ, ನಮ್ಗೇನು ಮಾಡ್ತಾ ಇದ್ದಾರೆ ಅದನ್ನೇ ಮಾಡಿ. ಅವ್ರಿಗೆ ಯು ಮಾಡ್ತಿದ್ದಾರೆ, ಎಲೆಕ್ಷನ್ ಟೈಮ್ ಕರೆಕ್ಟಾಗಿ ಯೂಸ್ ಮಾಡ್ಕೊತಿದ್ದಾರೆ ಅವ್ರನ್ನ. ಇದು ಯಾರಿಗೂ ಗೊತ್ತಿಲ್ಲ ಅಷ್ಟೇ. ಎಲೆಕ್ಷನ್ ಟೈಮಲ್ಲಿ ಅವನು ಯೂಸ್ ಮಾಡ್ಕೊಂಡಷ್ಟು ನಾನು ಯೂಸ್ ಮಾಡ್ಕೊತಿಲ್ಲ ಅಷ್ಟೇ.
ಹೇಗೆ?
ಏ ನೀವು ಎಷ್ಟು ಜನ ಕರೆಸ್ಬೇಕು, ಎಷ್ಟು ಜನ ನಿಲ್ಲಿಸ್ಬೇಕು, ಅವ್ರ ವೋಟ್ಗಳಿಗೋಸ್ಕರ ಎಷ್ಟು ಮಾಡ್ತಾರೆ, ಎಷ್ಟು ಆ ಟೈಮಲ್ಲಿ ಎಷ್ಟು ಮಾಡ್ತಾರೆ ಮಾಡಿಸ್ಕೊತಾ ಇದ್ದಾರೆ. ನಾರ್ಮಲ್ ಟೈಮಲ್ಲಿ ಅವ್ರಿಗೆ ಸೌಲಭ್ಯಗಳು ಸಿಗ್ತಿಲ್ಲ ಅಮ್ಮ. ಇವಾಗ ಶೌಚಾಲಯನೇ ತಗೊಳ್ಳಿ, ಸಿಂಪಲ್ ಸಿಂಪಲ್ ಕಾನ್ಸೆಪ್ಟ್ ಇದು. ಗಂಡು ಹೆಣ್ಣು ಅಂತ ಇಟ್ಟಿದ್ದಾರೆ, ಅವ್ರಿಗೆ ಸಪ್ರೇಟ್ ಏನಕ್ಕೆ ಇಟ್ಟಿಲ್ಲ ನೀನು? ಗೊತ್ತಿಲ್ವಾ ನಿಮಗೆ ಅಂಥವ್ರು ಇದ್ದಾರೆ ಅಂತ ನಮ್ಮ ಮಧ್ಯ? ಇವಾಗ ಅವ್ರಿಗೇನೋ ಒಂದು ಇದಾಯಿತು, ಎಲ್ಲೋಗ್ತಾರೆ ಅವರು? ನಮ್ಮ ಪ್ರಶ್ನೆ, ಯಾಕೆ ಮಾಡ್ತಿಲ್ಲ ನೀನು? ಗೌರ್ಮೆಂಟ್ ಗೊತ್ತು ತಾನೆ, ಇವಾಗಿಂದ ಇದ್ದಾರಾ, ಆಗ್ಲಿಂದನೂ ಇದ್ದಾರೆ, ಸಪ್ರೇಟ್ ಏನಕ್ಕೆ ಮಾಡ್ತಿಲ್ಲ? ಸಿಂಪಲ್ ಸೌಲಭ್ಯನೇ ಮಾಡ್ತಿಲ್ಲ, ಏನು ದೊಡ್ಡ ದೊಡ್ಡ ಸೌಲಭ್ಯ ಮಾಡ್ತಾರೆ ನಮ್ಮ ನಂಬಿಕೆನೇ ಇಲ್ಲ.
ಇದ್ರ ಪರವಾಗಿ ನೀವು ಧ್ವನಿ ಎತ್ಬೋದಲ್ಲ ಮಂಜೇಶ್ ಅವರೇ?
ಖಂಡಿತ ಅದೇ ಹೇಳ್ತಿದ್ದೀನಲ್ಲಮ್ಮ, ನಾವು ಮಂಜೇಶನೇ ಎತ್ತಂಗಿದ್ರೆ ನಾರ್ಮಲ್ ಜನ ಏನಕ್ಕೆ? ನಂದು ಕಾನೂನು ಕೇಳಲ್ಲ.
ನೀವು ಬೆಂಬಲಿಸ್ಬೇಕಲ್ಲ, ಯಾಕಂದ್ರೆ ನೀವು ಕರೆದ್ರೆ ಈಗ ಬರ್ಲಿಕ್ಕೆ ಸಾಕಷ್ಟು ಜನ ರೆಡಿ ಇದ್ದಾರೆ.
ನಾನು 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 ಖಂಡಿತವಾಗ್ಲೂ ನನ್ನ ಆಸೆನೂ ಇದೆ.
ಸೊ ನೀವು ಒಂದೊಂದಾಗಿ ಹಂತ ಹಂತವಾಗಿ ಧ್ವನಿ ಎತ್ತುತ್ತಾ ಇರ್ಬೇಕು.
ಈಗ ನಮ್ಮ ಪ್ರಜಾ ಸೈನಿಕ ಇಡೀ ಕರ್ನಾಟಕ ಫುಲ್ ಮಾಡೋಣ, ನಾನು ಓಪನ್ ಆಗಿ ಕರ್ನಾಟಕ ಜನತೆಗೆ ಹೇಳ್ತಾ ಇದ್ದೀನಿ, ನಮ್ಮ ಪ್ರಜಾ ಸೈನಿಕನ ಕರ್ನಾಟಕ ಪೂರ್ತಿ ಮಾಡೋಣ ಅಂತ ಇದ್ದೀನಿ. ಅಂದರೆ ಆಫೀಸೇ ಇಟ್ಕೋಬೇಕು, ಇಲ್ಲ ದುಡ್ಡು ಇಟ್ಕೋಬೇಕು, ಇಲ್ಲ ಏನೋ ಅಧಿಕಾರ ಇಟ್ಕೋಬೇಕು ಅಂತೇನಿಲ್ಲ. ನೀವು ಟೀ ಕುಡಿಯೋಕೆ ಹೋದಾಗ ಟೀ ಅಂಗಡಿ ಮುಂದೆ ಪ್ರಜಾ ಸೈನಿಕ ಬ್ಯಾನ ಮಂಡ್ಯ ಮಂಡ್ಯದಲ್ಲಿದೆ, ಪ್ರಜಾ ಸೈನಿಕ ಮಂಡ್ಯ, ಪ್ರಜಾ ಸೈನಿಕ ಮೈಸೂರು, ಪ್ರಜಾ ಸೈನಿಕ ಮಂಗಳೂರು, ಒಂದು ಬ್ಯಾನರ್ ನಿಮ್ಮ ಮನೆ ಮುಂದೆ ಹಾಕೊಳ್ಳಿ. ಇಲ್ಲ ನಿಮ್ಮ ಏರಿಯಾ ಜನಕ್ಕೋಸ್ಕರ ಧ್ವನಿ ಎತ್ತಕ್ಕಾದ್ರೆ ನಿಮ್ಮ, ಯಾಕಂದ್ರೆ ಮಂಜೇಶನ ಎಲ್ಲ ಊರಿಗೂ ಓಡಾಡೋಕ್ಕಾಗಲ್ಲ ಪ್ರತಿ ಸತಿನೂ. ಪ್ರಜಾ ಸೈನಿಕ ನನ್ನ ನಂಬರ್ ಹಾಕಿರ್ತೀನಿ. ನೀವು ಮಂಡ್ಯದಲ್ಲಿ ಮಾಡೋ ಹುಡುಗರು ನಿಮ್ಮ ಖಂಡಿತವಾಗ್ಲೂ ನೀವು ಮಾಡ್ರಿ, ನಿಮ್ಮ ಏರಿಯಾ ಜನಕ್ಕೋಸ್ಕರ ನೀವೇನು ಮಾಡ್ತೀರಾ? ಅರೆ ತಪ್ಪು ಮಾತ್ರ ಮಾಡಬೇಡಿ. ಆ ಎಸ್ಸಿಟ್ಕೊಂಡು ನೀವು ತಪ್ಪು ಮಾಡ್ರೆ ನಾನು ನಿಮ್ಮನ್ನೇ ಬಿಡಲ್ಲ, ನಿಮ್ಮ ಮೇಲೆ ಉಲ್ಟಾ ಹಾಕ್ತೀನಿ. ಒಳ್ಳೇದು ಮಾಡಿ, ನಿನ್ನ ಏರಿಯಾ ಜನಕ್ಕೋಸ್ಕರ ಏನು ಧ್ವನಿ ಎತ್ತೀಯ ಮಾಡ್ರಿ, ಸಂತೋಷ. ಅದು ನನ್ನ ಚಾನಲ್ ನಾನು ಅಪ್ಲೋಡ್ ಮಾಡ್ತೀನಿ, ಇನ್ನು ನನಗೇನು ದುಡ್ಡೇ ಬೇಡ ಅದರಿಂದ, ಅಯ್ಯಪ್ಪ ಬೇಡ. ನಮ್ಮಿಂದ ಧ್ವನಿ ಎತ್ತಿದ್ದಕ್ಕೆ ಅವ್ರಿಗೆ ಒಂದು ಒಳ್ಳೇದಾಯ್ತಾ ಸಾಕು ಅವ್ರ ಜೀವನಕ್ಕೆ.